ಯಾವುದೇ ಒಂದು ಪದಾರ್ಥಗಳನ್ನು ಮಾಡಬೇಕು ಅಂತ ಹೇಳಿದರೆ ಅಲ್ಲಿ 4 ಅಂಶಗಳನ್ನು ವಿಶೇಷವಾಗಿ ತಿಳಿಸುತ್ತು. ಉಪ್ಪು, ಹುಳಿ, ಖಾರ. ಅದೇ ರೀತಿಯಾಗಿ ಮತ್ತೊಂದು ವಿಶೇಷವಾಗಿ ಗಮನಿಸುವಂಥದ್ದು ನಾವು ಸಿಹಿ ಅಂತ ಹೇಳಿ ಹಾಗಾದ್ರೆ ಇಲ್ಲಿ ಸಂಸ್ಕೃತದಲ್ಲಿ ಯಾವ ರೀತಿಯಾದ ಉಲ್ಲೇಖ ಇದೆ?
ಆರು ಅಂತ ಹೇಳ್ತಾರೆ. ನಿತ್ಯಂ ಸರ್ವ ರಸಾಭ್ಯಾಸ ಅಂತ ಹೇಳ್ತಾರೆ. ನಿತ್ಯಂ ಎಲ್ಲ ರುಚಿಯನ್ನು ಹೊಂದಿರುವ ಸಂಪೂರ್ಣ ಆಹಾರವನ್ನ ತೆಗೆದುಕೊಳ್ಳಿ. ಎಲ್ಲ ರುಚಿಯನ್ನು ಹೊಂದಿರುವ, ಎಲ್ಲ ರುಚಿ ಅಂತ ಹೇಳಿದರೆ ಉಪ್ಪು ಸರಿಯಾಗಿರಬೇಕು, ಸಿಹಿ ಸರಿಯಾಗಿರಬೇಕು, ಕಹಿ ಸರಿಯಾಗಿರಬೇಕು, ಹುಳಿ ಸರಿಯಾಗಿರಬೇಕು, ಖಾರ ಸರಿಯಾಗಿರಬೇಕು ಮತ್ತು ಒಗರು.
ಎಲ್ಲ ರುಚಿ ಅಂದ್ರೆ ಒಗರು.
ಒಗರು. ಅದಕ್ಕೆ ಈ 6 ಪ್ರಮಾಣಗಳು ಷಡ್ರಸಗಳು ಸರಿಯಾಗಿದ್ದರೆ ಆಹಾರಗಳು ನಮ್ಮ ದೇಹಕ್ಕೆ ಉತ್ತಮ. ಆ ಷಡ್ರಸಗಳು ವ್ಯತ್ಯಾಸ ಆದರೆ ಉಪ್ಪಾದರೆ ನೀರು ಜಾಸ್ತಿ ಕುಡಿಸ್ತದೆ, ಹುಳಿ ಆದರೆ ಅನಾರೋಗ್ಯ, ಖಾರ ಆದರೆ ನೀರು ಕುಡಿ ಆಗ್ತದೆ, ಗ್ಯಾಸ್ಟ್ರಿಕ್ಕಿಗೆ ಪ್ರಾರಂಭ ಆಗ್ತದೆ. ನೋಡಿ, ಒಂದಕ್ಕೆ ಒಂದು, ಇದು ಎಲ್ಲವೂ ಸಮಾನವಾಗಿದ್ದಾಗ ಯಾವುದು ಬರುವುದಿಲ್ಲ.
ಆ ಸಮ ಪ್ರಮಾಣ ತಿಳಿಬೇಕಾದ್ರೆ ಏನು ಹೇಳ್ತದೆ?
ಸಮ ಪ್ರಮಾಣವನ್ನು ನಾವು ಅಡಿಗೆ ಮಾಡುವಾಗ ಹಾಕಬೇಕು, ಜಾಸ್ತಿ ಹಾಕುವಾಗಿಲ್ಲ.
ಹೌದು, ಅದನ್ನು ತಿನ್ನುವನಿಗೆ ತಿಳಿಬೇಕಾದ್ರೆ
ತಿನ್ನುವವನು ಬೇಕಾದ್ರೆ ಗೊತ್ತಿರ್ತದೆ. ತಿನ್ನುವಾಗ ಅವನು ಹೇಗೆ ಉಪ್ಪು ಜಾಸ್ತಿ ಆಗಿದ್ರೆ ಅದಕ್ಕೆ ಏನಾದರೂ ಬೆರೆಸಬೇಕು, ಉಪ್ಪು ಕಡಿಮೆ ಆದರೆ ಸಮನ್ವಿತವಾದಂಥ ಆಹಾರವನ್ನು ಸ್ವೀಕರಿಸಬೇಕು. ಉಪ್ಪನ್ನು ಮಾತ್ರ ಬದಲಾವಣೆ ಮಾಡಬಹುದೇ ಹೊರತು ಸಿಹಿ ಆಗಲಿ ಹುಳಿಯಾಗಲಿ ಖಾರವಾಗಲಿ ಮತ್ತೆ ಹಾಕೊಳ್ಳಿಕ್ಕೆ ಆಗುವುದಿಲ್ಲ.
ಹೌದು,
ಆಹಾರವನ್ನು ಮಾಡುವಾಗ. ಆದರೆ 100 ಜನರಿಗೆ ಒಬ್ಬರಿಗೆ ಬೇಕಾದಾಗೆ ಅಡಿಗೆ ಮಾಡಬಹುದು, 100 ಜನರ ಬಾಯಿಗೆ ರುಚಿಯಾಗಿ ಆಹಾರ ಮಾಡಲಿಕ್ಕೆ ಅಡಿಗೆಯವರಿಗೆ ಆಗುವುದಿಲ್ಲ. ಅವರೊಂದು ಪಕ್ವವನ್ನು ಇಟ್ಕೊಂಡು ಅಡಿಗೆಯನ್ನು ಅವರ ಕೈಗುಣದಿಂದ ಅಡಿಗೆ ಮಾಡುತ್ತಾರೆ. ಒಬ್ಬನಿಗೆ ಹುಳಿ ಜಾಸ್ತಿ ಬೇಕು, ಒಬ್ಬನಿಗೆ ಖಾರ ಜಾಸ್ತಿ ಬೇಕು, ಒಬ್ಬನಿಗೆ ಸಿಹಿ ಜಾಸ್ತಿ ಬೇಕು, ಒಬ್ಬನಿಗೆ ಒಗರು ಜಾಸ್ತಿ ಬೇಕು, ಒಬ್ಬನಿಗೆ ಉಪ್ಪು ಜಾಸ್ತಿ ಬೇಕು. ಅವರವರು ಬೇಕಾದಾಗೆ ಅದನ್ನು ತಗೊಳ್ಳೋದು.
ಈಗಿನ ಆಧುನಿಕ ಹೋಟೆಲ್ಗಳ ಗಮನಿಸಿದಾಗ ಎಲ್ಲವನ್ನು ಬಾಕ್ಸಲ್ಲಿ ಹಾಕಿರ್ತಾರೆ, ಬೇಕಾದನ್ನು ಹಾಕೊಳ್ಳಿ ಅಂತೇಳಿ. ಎಸ್, ಖಂಡಿತವಾಗಿ ಮತ್ತೊಂದು ಗಮನಿಸುವಂಥದ್ದು, ಆಹಾರ ಸೇವಿಸುವಾಗಲೂ ನಾವು ಬಹಳ ಒಂದು ಜಾಗರೂಕತೆಯಿಂದ ಆಹಾರ ಸೇವಿಸಬೇಕು. ಘನ ಮತ್ತು ನೀರು ಎರಡು ಅಂಶಗಳು ಖಂಡಿತವಾಗಿ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಅದಕ್ಕೂ ಕೂಡ ಸಮ ಪ್ರಮಾಣವಾಗಿರುವಂಥದ್ದಲ್ಲ, ಅದಕ್ಕೂ ಕೂಡ ಒಂದು ಪ್ರಮಾಣ ಇರ್ತಾ ಹೋಗ್ತದೆ. ಹೇಗೆ ಸಂಸ್ಕೃತ ಉಲ್ಲೇಖ?
ಜಾತಾರಾಂ ಪೂರಯೇಧಾರ್ಧಂ ಅಣ್ಣಾಹಿ ಅಂತ ಹೇಳಿದ್ದಾನೆ. ಏನು ಅಂತ ಕೇಳಿದರೆ, ನಿಮ್ಮ ಹೊಟ್ಟೆಯ ಅರ್ಧ ಭಾಗವನ್ನು ನಾವು ತಿನ್ನುವ ಘನ ಆಹಾರದಿಂದ ತುಂಬಿಸಬೇಕು.
ಅರ್ಧ
ಅರ್ಧ ಹೊಟ್ಟೆಯ ಅರ್ಧದಷ್ಟು ಘನಾಹಾರ ತುಂಬಬೇಕು.
ಸರಿ.
ಕಾಲು ಭಾಗದಷ್ಟು ನೀರು ತುಂಬಿಸಬೇಕು. ಅರ್ಧ ಆಹಾರ, ಕಾಲು ಭಾಗ ನೀರು. ಅರ್ಥ ಆಯ್ತಾ? ಮುಕ್ಕಾಲಾಯ್ತು. ಉಳಿದ ಕಾಲು ಭಾಗವನ್ನು ಖಾಲಿ ಬಿಡಬೇಕು. ಅಂದ್ರೆ ಏನು?
ಕಂಠಪೂರ್ತಿ ತಿನ್ನುವುದಲ್ಲ,
ಕಂಠಪೂರ್ತಿ ಅಂತ ಅಂದ್ರೇನು? ಕುತ್ತಿಗೆಯವರೆಗೆ ತುಂಬಿಸುವುದಲ್ಲ. ಅಂದ್ರೆ ಏನಾಗ್ತದೆ ಆಗ ನೋಡಿ, ಅಲ್ಲಿ ನೀರು ಬೇಕು, ಗಾಳಿಯ ಅವಕಾಶಗಳು ಆಡಲಿಕ್ಕೆ ಬೇಕು. ಆಹಾರ ಜೀರ್ಣ ಆಗಬೇಕಾದ್ರೆ ಗಾಳಿ ಮತ್ತು ನೀರು ಸೇರಿದಾಗ ಮಾತ್ರ ಸಮ್ಮಿಶ್ರವಾಗಿ ಒಳಗೆ ಉತ್ಪತ್ತಿಯಾಗುವಂತಹ ಮೇದೋಜೀರ ರಸವೋ ಲಾಲಾದಿಸ ರಸವೋ ಪಿತ್ತಕೋಶದಲ್ಲಿ ಪಿತ್ತಕೋಶದ ರಸಗಳೆಲ್ಲ ಉತ್ಪತ್ತಿಯಾಗಿರುವುದರಿಂದ ಪಿತ್ತಕಾಂಜನ ಬರುವಂಥದ್ದು ಅದು ಆಹಾರವನ್ನು ಜೀರ್ಣ ಮಾಡ್ತದೆ.
ನಾವು ಸೀಟಿನಲ್ಲಿ ಕೂತ್ಕೊಳ್ಳುವಾಗ ಈಗ ನನಗೆ ಈ ಸೀಟು ಸರಿ ಆಯಿತಾ, ಸ್ವಲ್ಪ ದಪ್ಪದವರು ಕೂತ್ಕೊಳ್ಳಿಕ್ಕೆ ಆಗುವಾಗ ಸೀಟು ಸಮೇತ ಎತ್ತುಕೊಳ್ಳುವುದಿಲ್ವ, ಕೂತ್ಕೊಳ್ಳಿಕ್ಕೆ ಆಗ್ತದ?
ಹೌದು, ಸತ್ಯ.
ಹಾಗೆ ಆಹಾರದಲ್ಲಿ ಅದು ಜೀರ್ಣ ಆಗಬೇಕಾದ್ರೆ ಈ ರೀತಿಯ ಘನ ಆಹಾರ ಅರ್ಧ ಭಾಗದಷ್ಟು, ಹೊಟ್ಟೆ ತುಂಬ ಊಟ ಮಾಡಬಾರ್ದು, ಅವಕಾಶ ಬೇಕು. ಅದಕ್ಕೆ ಹೇಳಿದ್ದಾರೆ ಸಾ ಅವಕಾಶ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಅಲ್ಲಿ ಸವಕಾಶ ಊಟ ಮಾಡಿ ಅಂತ ಹೇಳ್ತೇವೆ ನಾವು, ಕೇಳ್ತೇವೆ ಸವಕಾಶ ಊಟ ಮಾಡಿ. ಏನು ಸಾವಕಾಶ ಅಂದರೆ ಹೊಟ್ಟೆಯಲ್ಲಿ ಅವಕಾಶ ಇರಲಿ, ಗಬಗಬನೆ ತಿನ್ನಬೇಡಿ, ನಿಧಾನವಾಗಿ ತಿನ್ನಿ.
ಸಾವಕಾಶ ಸಾವಕಾಶ ಅಂತ ಹೇಳಿರ್ತಾರೆ.
ನೋಡಿ ಎಷ್ಟು ಒಳ್ಳೆಯ ಮಾತು,
ಖಂಡಿತ.
ಸಾವಕಾಶ, ಸಾ ಅವಕಾಶ ಎಲ್ಲರಿಗೂ. ಇನ್ನು ಬೇರೆ ಬೇರೆ ಅರ್ಥಗಳು ಹೇಳ್ತಾರೆ ಅದರಲ್ಲಿ. ಅದನ್ನು ಸಾವಕಾಶವಾಗಿ ನಿಧಾನವಾಗಿ ತಿನ್ನಿ, ಅವಸರ ಮಾಡಬೇಡಿ, ಹೊಟ್ಟೆಯಲ್ಲಿ ಅವಕಾಶ ಇರಲಿ, ಆರೋಗ್ಯ ಹಾಳು ಮಾಡಿಕೊಳ್ಳಬೇಡಿ.
ಅದೇ
ನೋಡಿ, ತಮಾಷೆ ಹೇಳ್ತಾ ಇದ್ರು ನಮ್ಮ ಅಜ್ಜಿ ಎಲ್ಲ, ಪರನ್ನಂ ಪ್ರಾಣ ಸಂಕಟಂ ಅಂತ. ನಾವೆಲ್ಲಿಯೋ ಫಂಕ್ಷನಿಗೆ ಹೋದಾಗ ರುಚಿಯಾಗಿ ಸರಿ ತಿಂದರೆ ಹೊಟ್ಟೆ ಅನಾರೋಗ್ಯ. ಪರನ್ನಂ ಪ್ರಾಣ ಸಂಕಟಂ, ಅವ ಏನು ತಿನ್ಲಿಕ್ಕಾಗ್ತದೆ ನೋಡಿ. ಈಗ ಮೊದಲಿನ ಕಾಲದಲ್ಲಿ 10, 12, 15 ಹೋಳಿಗೆ ತಿಂತಾಯಿದ್ರು. ಈಗ ಒಂದು ಹೋಳಿಗೆ ಬಿಡಿ, ಅರ್ಧ ಹೋಳಿಗೆ ತಿನ್ನೋದೇ ಕಷ್ಟ.
ಅರ್ಧ ಹೋಳಿಗೆ.
ಆದರೆ ಆ ಹೋಳಿಗೆ ತಿಂದರೆ ಅಷ್ಟೇ ವ್ಯಾಯಾಮ ಮಾಡ್ತಾಯಿದ್ರು.
ಹಾಂ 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 ಖಂಡಿತವಾಗಿ ಮುಂದಿನ ಇರುವಂಥದ್ದೇ ಅದೇ. ಏನು ಅಂತ ಹೇಳಿದರೆ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು ಅಂತ ಹೇಳಿ ಭೋಜನದ ನಂತರವಾಗಿ, ಊಟದ ನಂತರವಾಗಿ ಅವನ ನಡಿಗೆ.
ಹೌದು ನೋಡಿ ಸ್ವಾಮಿ, ಕನಿಷ್ಠ ಕನಿಷ್ಠ ಒಂದು 10 ನಿಮಿಷ ನಿದ್ದೆ ಮಾಡಬೇಕು, ಕನಿಷ್ಠ ಮಧ್ಯಾಹ್ನದ ಹೊತ್ತಿಗೆ, ಆಯಿತಾ. ಮತ್ತೇನು ಮಾಡಬೇಕು? ಆಹಾರ ತೆಗೆದುಕೊಂಡೆ ಎದುರಿಗೂ ಸುಮ್ಮನೆ ಕೂತ್ಕೊಳ್ಳಬಾರದು, ಜೀರ್ಣ ಆಗುವುದಿಲ್ಲ ಅದು.
ಆಹಾರ ತೆಗೆದುಕೊಂಡ ಕೂಡಲೇ ಅದು ಹೇಗೆ?
ಅಲ್ಲ, ಆಹಾರ ತೆಗೆದುಕೊಂಡ ನಂತರ ಕೂಡಲೇ ಒಂದು 10 ನಿಮಿಷದ ಬಿಟ್ಟು, ಅರ್ಧ ಗಂಟೆಯ ಬಿಟ್ಟು, ಆಮೇಲೆ ಎಂದಿಗೂ ಸುಮ್ಮನೆ ಕೂತ್ಕೊಳ್ಬಾರ್ದು, ಜೀರ್ಣ ಆಗಬೇಕು ತಾನೇ. ಈಗ ನಾವು ಬೀಸುವ ಕಲ್ಲಿನಲ್ಲಿ ಹಾಕಿದಂತಹ ಒಂದು ಧಾನ್ಯವನ್ನು ಏನು ಮಾಡಬೇಕು? ಬೀಸಲಿಕ್ಕೆ ಶಕ್ತಿ ಕೊಡಬೇಕು. ಇಲ್ಲದಿರೋ ತನ್ನ ಬೀಸುವಾಗ ಅದಕ್ಕೆ ಸರಿಯಾಗಿ ಆಗದಿದ್ದರೆ ಅದು ಎರಡು ಹುಡಿಯಾಗಿ ಬರ್ತದಾ?
ಹೌದು.
ಹಾಗೆಯೇ ನಾವು ತಿಂದ ಆಹಾರ ಜೀರ್ಣ ಆಗಬೇಕಾದ್ರೆ ನಾವು ನಡೀಬೇಕು, ಕನಿಷ್ಠ ಅರ್ಧ ಗಂಟೆ ಆದರೂ ನಡೀಬೇಕು. ದಿವಸದಲ್ಲಿ ಅರ್ಧ ಗಂಟೆ ನಡೀತೇವಾ?
ಹ್ಞೂ
ಇಲ್ಲ. ಮತ್ತೆ ಆಹಾರ ಜೀರ್ಣ ಆಗುವುದು ಹೇಗೆ? ಆಯಿತು, ರೋಗ ಉತ್ಪತ್ತಿ ಶುರು ಆಯಿತು ನಮಗೆ. ಬೇಡ, ಮನೆಯ ಒಳಗೆ ಹತ್ತು ಆಚೆ ಹದ್ದು ಹೆಚ್ಚೆ ಆಗ್ತದಾ ನೋಡಿ. ಹಿಂದೆ ಆಹಾರವನ್ನು ತಗೊಂಡ ನಂತರ ಸ್ವಲ್ಪ ರೆಸ್ಟ್ ಮಾಡಿ ಕಸ ಗುಡಿಸುವುದು, ಇದನ್ನು ಮಾಡೋದು, ತೋಟದ ಕೆಲಸ ಮಾಡೋದು, ನೀರು ಎಳೆಯುವುದು, ಬಟ್ಟೆ ಒಗೆಯುವುದು. ಈಗೆಲ್ಲ ಏನಾಗಿದೆ, ನೀರು ಎಳಿಲಿಕ್ಕೆ ಕಷ್ಟ ಇಲ್ಲ, ಪಂಪು ಸ್ವಿಚ್ಚಿ ಆಯಿತಾ ಆಯಿತಾ.
ಹೌದು, ಎಲ್ಲವೂ ತಾಂತ್ರಿಕ.
ಈಗ ಏನು ಹೇಳ್ತೇನೆ ನಾನು ತಮಾಷೆಗೆ ಎಷ್ಟೋ ಕಡೆಯಲ್ಲಿ ಹೇಳಲಿಕ್ಕುಂಟು. ಏನು ಅಂತ ಕೇಳಿದ್ರೆ, ಈಗ ಸುಮಿತಕ್ಕ ಇದ್ದಾರೆ ಮನೆಯಲ್ಲಿ, ಶಾಂತಕ್ಕ ಎಲ್ಲ ಇದ್ದಾರೆ. ಸುಮಿತಕ್ಕ ಶಾಂತಕ್ಕ ಅಂದರೆ ಯಾರು? ಕಡಿಲಿಕ್ಕೆ ಕಡಿಯುವ ಕಲ್ಲಿಲ್ಲ. ಶಾಂತಕ್ಕ ಅಂದರೆ ಅದು ಗ್ರೈಂಡರ್, ಮಿಕ್ಸಿ.
ಗ್ರೈಂಡರ್ ಹೆಸರು.
ಸುಮಿತಕ್ಕ ಇದ್ದಾರೆ. ಎಲ್ಲಿ ಕಡಿತೇವೆ ನಾವು?
ಹೌದು,
ಆಹಾರದ ರುಚಿ ಎಲ್ಲಿದೆ? ಅಪರಾಧ ಹೇಳಿದ್ದಲ್ಲ, ಆಹಾರದ ರುಚಿ ಇಲ್ಲ. ಕಡಿದು ಮಾಡುವುದಕ್ಕೂ ಅದು ಉಷ್ಣತೆಯಿಂದ ಏನು ಹೀಟಿನಲ್ಲಿ ಆಗುವುದಕ್ಕೆ ವ್ಯತ್ಯಾಸ ಇದೆ. ಕಡಿಯುವ ಕಲ್ಲಿನಲ್ಲಿ ಮಾಡಿದ ಚಟ್ನಿಗೂ ಮಿಕ್ಸಿಯಲ್ಲಿ ಮಾಡಿದ ಚಟ್ನಿಗೂ ತಿಂದವರಿಗೆ ಅರ್ಥ ಆಗ್ತದೆ.
ಖಂಡಿತ ತಿಂದು ತಿಳಿದವನಿಗೆ ಖಂಡಿತವಾಗಿ ಅದರ ರುಚಿ ಗೊತ್ತು.
ಸರಿಯಾಗಿ ಆಹಾರದ ನಿಯಮಗಳು, ಇದು ಏನು ರುಚಿ ಇಲ್ಲ ಹೇಳಿದ್ರೆ ಅದು ಹೀಟಿನಿಂದ ಆದದ್ದು, ಇದು ಕಡ್ತು.
ಹೌದು,
ಹಾಗೆಯೇ ಆಹಾರ ಅದು ವ್ಯಾಯಾಮ. ವ್ಯಾಯಾಮ ಅಂದರೆ ಕಸ ಗುಡಿಸುವುದು, ತೋಟದ ಕೆಲಸ ಮಾಡೋದು, ನಡೆಯುವುದು ಇತ್ಯಾದಿಗಳು ತಿಂದು ಸ್ವಲ್ಪ ನಂತರ ವ್ಯಾಯಾಮ ಮಾಡಿದರೆ ಜೀರ್ಣ ಆಗ್ತದೆ.
ಜೀರ್ಣ ಆಗ್ತದೆ.
ಇಲ್ಲದ್ರೆ ಅಜೀರ್ಣಕ್ಕೆ ಪ್ರಾರಂಭ ಆಗ್ತದೆ. ಅಜೀರ್ಣ ಪ್ರಾರಂಭ ಆದರೆ ರೋಗ. ಅದಕ್ಕೆ ವ್ಯಾಯಾಮವನ್ನು ಮಾಡಬೇಕು.
ಮುಂದಿನ ಸಂಸ್ಕೃತ ಉಲ್ಲೇಖ ಹೇಳ್ತಾ ಹೋಗ್ತದೆ, ರುಚಿ ತಿಳಿಬೇಕಾದ್ರೆ ಹೇಗೆ ಆಹಾರ ಸೇವನೆ ಮಾಡಬೇಕು?
ಕ್ಷುತು ಸಾಧೂತಂ ಜನಯತಿ ಅಂತ. ಕ್ಷುತು ಸಾಧೂತಂ ಜನಯತಿ ಅಂದರೆ ಏನಿದರರ್ಥ? ಹಸಿವು ಆಹಾರದ ರುಚಿಯನ್ನು ಹೆಚ್ಚಿಸುತ್ತದೆ. ಹಸಿವು ಸರಿಯಾಗಿ ಹಸಿವಾದರೆ ಅವನಿಗೆ ಉಪ್ಪು ಹುಳಿ ಖಾರ ಯಾವುದು ಬೇಡ. ಏನು ಸರಿಯಾಗಿ ಹಸಿದವನಿಗೆ, ಹಸಿದವನು ನೊಂದು ಹರಸಬೇಕಾಗಿಲ್ಲ ಅಂತ ಅವ ಹರಸಿಯೇ ಹರಿಸ್ತಾನೆ. ಹಸಿದ ಒಳ್ಳೆ ಊಟ ಮಾಡಿ, ಇವನಿಗೆ ಹಸಿವಾದರೆ ಊಟ ಆಗ್ತದೆ.
ಹೌದು.
ಹಸಿವೇ ಇಲ್ಲದವನಿಗೆ ಏನು ಮೃಷ್ಟಾನ್ನ ಭೋಜನ ಮಾಡಿದ್ರು ಎಂಥ ಊಟ ಮಾರ್ರೆ, ಏನು ಒಳ್ಳೇದಾಗಲಿಲ್ಲ ಅಂತ. ಕಾರಣ ಏನು? ಹಸಿವಿಲ್ಲ ಇವನಿಗೆ. ಆದ್ದರಿಂದ ಹಸಿವು ಆಹಾರದ ರುಚಿಯನ್ನು ಹೆಚ್ಚಿಸುತ್ತದೆ.
ಸಂಸ್ಕೃತ
ಅದೇ ಹೇಳಿದಲ್ಲ, ಕ್ಷುತು ಸಾಧೂತಂ ಜನಯತಿ ಅಂದರೆ ಕ್ಷುತು ಅಂದರೆ ಏನು? ಹಸಿವು ಆಹಾರದ ರುಚಿಯನ್ನು ಬೇರೆ ರೀತಿಯಲ್ಲಿ ಹೇಳುವುದಿದ್ದಾರೆ. ಹಸಿವಾದಾಗ ಮಾತ್ರ ತಿನ್ನಬೇಕು ನಾವು. ನಮಗೆ ಹಸಿವು ಉತ್ಪತ್ತಿ ಆದಾಗ ಮಾತ್ರ ತಿನ್ನಬೇಕು. ಹಸಿವಿಲ್ವಾ ತಿನ್ನಲೇಬಾರ್ದು. ಹಸಿವಿಲ್ಲದೇ ಇದ್ರೂ ಕೂಡ ತಿನ್ನುವುದೇ.
ಹೌದು.
ಆಯಿತಾ? ನೋಡಿ, ನಮ್ಮಲ್ಲೆಲ್ಲ ತಮಾಷೆ ಇದೆ, ನಮ್ಮಲ್ಲೆಲ್ಲ ತಮಾಷೆ ಇದೆ.
ಅವರು ಕೊಡ್ತಾರೆ, ಇವರು ಕೊಡ್ತಾರೆ ಅಂತ ತಿನ್ನುದೇ.
ಊಟ ಆದ ಕೂಡಲೇ ಏನು ಮಾಡ್ತಾರೆ? ಗೇಟ್ ಪಾಸ್ ಕಾಫಿ ಕೊಡ್ತಾರೆ. ಹೌದಾ? ಕಾಫಿ ಟೀ ನಿಜವಾಗಿ ಕುಡಿಯುವಂತಿಲ್ಲ, ನೀರು ಕುಡಿಬೇಕು. ನಾವೇನು ಮಾಡ್ತೇವೆ? ಕಾಫಿ ಕುಡಿತೇವೆ. ಅಲ್ಲಿ ನೀರು ಕುಡಿದ್ರೆ ತೊಂದರೆ ಇಲ್ಲ. ಕಾಫಿ ಕೊಡೋದಿದ್ರೆ ಅದು ದೊಡ್ಡ ನಮ್ಮಲ್ಲಿ ಏನು ಕಾಫಿಯೇ ಕೊಡಲಿಲ್ಲ ಮಾರ್ರೆ ಅಂತ. ಊಟ ಆದ ಕೂಡಲೇ, ಊಟ ಆದ ಮೇಲೆ ನೀರನ್ನು ಕುಡಿಲಿಕ್ಕೆ ಹೇಳಿದ್ದಾನೆ ಏನಾದ್ರು, ಬಿಸಿಯಾದ ಆಹಾರವನ್ನು ತಗೊಳ್ಳಿಕ್ಕೆ ಹೇಳಲಿಲ್ಲ. ಅದೇ ಹೇಳಿದಲ್ಲ, ಆಹಾರದ ನಂತರ ನೀರನ್ನು ಎಷ್ಟು ಬೇಕಾದರೂ ಕುಡೀರಿ, ನೀರು, ಕಾಫಿ ಟೀ ಕುಡಿಲಿಕ್ಕೆ ಹೇಳಲಿಲ್ಲ.
ಕುಡೀರಿ.
ಈಗ ಹೇಳಿದರೆ ಬೇರೆ ಅರ್ಥ ಆಗ್ತದೆ ಸಮಾಜಕ್ಕೆ. ಆದ್ದರಿಂದ ಅಲ್ಲಿ ಏನನ್ನು ಮಾಡಬೇಕು, ಯಾವುದ ಇದೆಲ್ಲ ಪರಿವರ್ತನೆ ಆದುದರಿಂದ, ಅವ್ಯವಸ್ಥೆ ಆದುದರಿಂದ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿಲ್ಲ. ಆಗಿದ್ದರಿಂದ ಆ ಕ್ಷತ ಸಾಧೂತಂ ಜನಯತಿ, ಈ ರೀತಿಯನ್ನು ಮಾಡಬೇಕು. ಹಸಿವಾದಾಗ ಮಾತ್ರ ತಿನ್ನಬೇಕು, ಹಸಿವಿಲ್ವಾ ತಿನ್ನಬೇಡಿ.
ತಿನ್ನಬೇಕು, ತಿನ್ನಬೇಡಿ. ಖಂಡಿತ.